ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಇದು ಪುಣ್ಯಕ್ಷೇತ್ರ ಹೊಸಪೇಟೆ ಹುಲಿಗೆಮ್ಮ ಅಂತ ಹೆಸರು ಕೇಳಿರ್ತೀರಿ. ಇದು munirabad huligemma devi ಅಂದ್ರೆ huli kshetra. ಈ ಹುಲಿಗೆಮ್ಮವನ್ನು ದೇವಿ ನೆಲೆಸಿರ್ಲಿಂತ್ರ ಇದು huli kshetra ಆಗೈತೆ ಅಂತೇಳಿ ಒಂದು ಮಾಹಿತಿ. ಬರ್ರಿ, ನಿನ್ನೆ ಒಂದು ಹಿಂದಿನ ವಿಡಿಯೋದೊಳಗೆ ಹೊಳಿ ಜಳಕ ಮಾಡಿ ಬರುವಂಥ ವಿಡಿಯೋ ಇತ್ತು. ಅಂದ್ರೆ ಹೊಳಿಗೆ ಹೋಗಿ ಈ ದೇವಿ ದರ್ಶನಕ್ಕೆ ಬರಬೇಕು ಅನ್ನುವಂಥ ಒಂದು ಮಾಹಿತಿ. ಅದಕ್ಕಾಗಿ ಹೊಳಿಗೆ ಹೋಗುವಂಥ ಒಂದು ಮಾಹಿತಿಯನ್ನು ಅದ್ರಾಗ ಹಾಕಿದ್ದೆ. ಬರ್ರಿ, ಈಗ ಹೊಳಿಲಿಂತ್ರ ಬಂದ ಮೇಲೆ ನೋಡ್ರಿ, ಗುಡಿಯೊಳಗೆ ಹೋಗುವ ಒಂದು ಸಂಪ್ರದಾಯ ನೋಡ್ರಿ. ಈ ಒಂದು ಮುಖ್ಯ ದ್ವಾರ ಬಾಗಿಲದೊಳಗೆ, ಈ ಗೋಪುರದೊಳಗೆ ನೋಡ್ರಿ, ಎಷ್ಟೊಂದು ಚಿತ್ರಕಲೆ ಐತಿ ನೋಡ್ರಿ. ದೇವಾನು ದೇವತೆಯರ ಚಿತ್ರನ ಬಿಡಿಸಿಟ್ಟಾರ ನೋಡ್ರಿ. ಬರ್ರಿ, ಗುಡಿ ಒಳಗೆ ಹೋಗೋಣ. ನೋಡ್ರಿ, ಇದು ಮುಖ್ಯ ಬಾಗಿಲ, ದ್ವಾರ ಬಾಗಿಲ ನೋಡ್ರಿ. ಹೊಳಿಲಿಂದ ಸ್ನಾನ ಮಾಡಿ ಭಕ್ತರುಗಳು ಹೊಂಟಾರ ನೋಡ್ರಿ. ಬರ್ರಿ, ಈಗ ಗುಡಿ ಒಳಗೆ ಹೋಗೋಣ. ದೇವಿ ಒಂದು ದರ್ಶನಕ್ಕಾಗಿ ವಿಶೇಷ ದರ್ಶನ ಒಂದು ವ್ಯವಸ್ಥೆ ಐತಿ. ಅಂತಂದ್ರ ಇಲ್ಲಿ ನಾವು ವಿಶೇಷವಾಗಿ ಅಂತಂದ್ರ ಅಲ್ಲಿ ಒಂದಿಷ್ಟು ಶುಲ್ಕ ಇರ್ತೈತಿ. ಆ ಒಂದು ಶುಲ್ಕದ ಮುಖಾಂತರ ಶುಲ್ಕ ಕಟ್ಟೋದ್ರಲಿಂತ್ರ ಆ ದೇವಿಯನ್ನ ದರ್ಶನ ಮಾಡ್ಕೋಬಹುದು ಅಂತ ಒಂದು ವಿಶೇಷನೂ ಐತಿ. ಹಂಗ ನಾರ್ಮಲ್ ಆಗಿ ಪಾಳೆ ಖರ್ಚಿನೂ ಮಾಡ್ಕೋಬಹುದು. ಬರ್ರಿ, ಈ ಒಂದು ಗುಡಿ ಆವರಣದೊಳಗ ಇನ್ನೂ ಇತರ ಇನ್ನೂ ವಿಶೇಷ ದೇವಾಲಯಗಳದಾವು, ದೇವರುಗಳದಾರ. ಬರ್ರಿ ನೋಡ್ಕೊಂಡ್ ಬರೋಣ. ನೋಡ್ರಿ, ಇಲ್ಲಿ ಒಂದು ರಥ, ಇಲ್ಲಿ ಒಂದು ತೇರು ಕಾಣ್ತೈತಿ ನೋಡ್ರಿ. ಈ ಒಂದು ತೇರು ಹರಕೆ ಹೊತ್ತ ಭಕ್ತರಿಗಾಗಿ ಒಂದು ವಿಶೇಷವಾಗಿ ನಿರ್ಮಾಣ ಮಾಡಿದಂಥ ತೇರು. ಅದರ ಪಕ್ಕದಲ್ಲೇ ಈ ದೇವಿ ಎದುರುಗಡೆ ಬರುವಂತ ಶ್ರೀ ರಾಜ ಮಾತಂಗಿ ದೇವಿ ಅಂದ್ರ ಗುಡ್ಡದ ಎಲ್ಲಮ್ಮನ ಗುಡಿ ಒಂದು ಗುಡಿ ಸಂಕೀರ್ಣದೊಳಗ ಅಲ್ಲಿ ಮಾತಂಗಿ ಅಮ್ಮನ ಗುಡಿ ನೋಡಿರ್ತೀರಿ. ಇಲ್ಲಿಯೂ ಸಹ ಮಾತಂಗಿ ಅಮ್ಮನ ಗುಡಿ ಐತಿ ನೋಡ್ರಿ. ರಾಜ ಮಾತಂಗಿ ದೇವಿ ಪ್ರಸನ್ನ ನೋಡ್ರಿ. ಇದು ಮಾತಂಗಿ ದೇವಿ ಮೂರ್ತಿ. ಇದು ಆ ದೇವಿಯ ಗರ್ಭಗುಡಿ ಐತಲ್ಲ, ಆ ದೇವಿಯ ಎದುರುಗಡೆ ಇರತ್ತೆ ಐತಿ ನೋಡ್ರಿ. ನೋಡ್ರಿ, ಇಲ್ಲಿ ಒಂದು ವಿಶೇಷ ನೋಡ್ರಿ, ಕಟಂಜಿರಗತೆ ಕಾಣ್ತೈತಲ್ಲ, ಅರಿಶಿನ ಕಲರ್ ಹಚ್ಚಿದ್ದು. ಇದು ಬಹಳ ವಿಶೇಷವಾದಂತ ಆಚರಣೆ ಐತಿ ಇಲ್ಲಿ ಒಂದು. ಇದನ್ನ ಒಬ್ರು ಭಕ್ತರು ಆನಂತರ ದೇವಿಯನ್ನು ಹೊತ್ತಂತ ದೇವಿ ಅರ್ಚಕರು ಹೇಳಿದ್ರು, ಆರಾಧಿಸುವವರು. ಅಲ್ಲಿ ಒಂದು ವಿಶೇಷ ಜಾತ್ರೆ ದಿವಸ ಇರ್ತೈತೆ ಅದು, ಅದಕ್ಕಾಗಿ ಕುಲ್ಲ ಇರ್ತೈತಿ ನೋಡ್ರಿ. ಇಲ್ಲಿ ಆ ದೇವಿ ಗುಡಿಗೆ ಎದುರಿಗೆ ಐತಲ್ಲ, ಇದು ಮಾಲಗಂಬ. ಆ ಮಾಲಗಂಬದೊಳಗೆ ವಿಶೇಷವಾದಂಥ ಒಂದು ಆಚರಣೆ, ವಿಶೇಷವಾದಂಥ ಒಂದು ಪದ್ಧತಿ ನೋಡ್ರಿ ಯಾವ ಥರ ಐತಿ. ಇಲ್ಲಿ ಬರುವಂಥ ಭಕ್ತರುಗಳು ಅವರ ಒಂದು ಮನುಷ್ಯನೊಳಗಿರುವಂಥ ಕೋರಿಕೆಯನ್ನ ಭವಿಷ್ಯವಾಗಿ ಕೇಳ್ತಾರ ನೋಡ್ರಿ. ಇಲ್ಲೊಬ್ಬರು ಭಕ್ತರು, ಇಲ್ಲೊಬ್ಬರು ಅಕ್ಕವ್ರು ನೋಡ್ರಿ, ತಮ್ಮ ಮನಸ್ಸಿನೊಳಗಿರುವಂಥ ಒಂದು ಕಷ್ಟವನ್ನ ಕೇಳ್ಕೊಳಕತ್ತಾರ. ಅದು ಸರಿಯಾಗುತ್ತೋ ಸರಿ ಆಗುದಿಲ್ಲ ಅನ್ನುವಂಥ ಒಂದು ಸೂಚನೆನ ಇದ್ರೊಳಗ ತಿಳ್ಕೊತಾರ.
ನೋಡ್ರಿ ಇಲ್ಲಿ ಆ ದೇವಿ ಒಂದು ದೇವಿಗೆ ಹರಕೆ ಹೊತ್ತು ಈಡೇರಿಸ್ಕೊಳಂತ ಒಂದು ವಿಶೇಷ ಇದನ್ನು ಇರ್ತೈತಿ, ಇಲ್ಲಿ ಒಂದು ಅವಕಾಶನೂ ಇರ್ತೈತಿ. ನೋಡ್ರಿ, ಇಷ್ಟೊಂದು ಇಲ್ಲಿ ಭವಿಷ್ಯ ನುಡಿಯುವಂಥ ಇವು ಅವರ ಪಾಲಿನ ದೇವರುಗಳು. ನೋಡ್ರಿ, ಅವರು ಆ ಒಂದು ಈ ಥರ ಹರಕೆಯನ್ನು ಕೇಳ್ಕೊತಾರ, ಈ ಥರ ಭವಿಷ್ಯನ ಕೇಳ್ಕೊತಾರ ಭಕ್ತರುಗಳು. ನೋಡ್ರಿ, ಒಂದು ಇದ್ರೊಳಗೆ ಯಾವ ಥರ ಅರ್ಥ ಮಾಡ್ಕೊತಾರ ಅಂದ್ರೆ ಅದು ಈಸಿಯಾಗಿ ಅವರಿಗೆ ಎತ್ತಿ ಬಂತಂದ್ರೆ ಅದು ಸುಲಭವಾಗಿ ಆದಂಗೆ, ಇಲ್ದಿದ್ರೆ ಸ್ವಲ್ಪ ಆಗುದಿಲ್ಲ ಅನ್ನುವಂಥ ಒಂದು ಸೂಚನೆಯನ್ನು ತೋರಿಸ್ತೈತೆ ಅಂತ. ನೋಡ್ರಿ, ಇಲ್ಲಿ ಇನ್ನೂ ಒಂದು ಸಾಲು ಐತಿ ನೋಡ್ರಿ. ಇಲ್ಲಿ ಒಂದು ವಿಶೇಷವಾದಂಥ ಭವಿಷ್ಯ ನುಡಿಯುವಂಥ ಇಲ್ಲಿ ಒಂದು ವಿಶೇಷ ಸ್ಥಾನ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಭಕ್ತರುಗಳು ಸೇರ್ಯಾರ, ಅವರ ಒಂದು ಮನಸ್ಸಿನೊಳಗಿನ ಕೋರಿಕೆ, ಮನಸ್ಸಿನೊಳಗಿನ ಒಂದು ಆಸೆಯನ್ನು ಕೇಳ್ಕೊಳಕತ್ಯಾರ. ಬರ್ರಿ, ಅಲ್ಲಿ ಅವರಿಗೆ ಅದ್ರ ಬಗ್ಗೆ ಒಂಥರ ಮಾಹಿತಿ ಹೇಳ್ತಾರ ಅಜ್ಜಿಯವರು. ನೋಡ್ರಿ, ಇಲ್ಲಿ ಭಕ್ತರುಗಳು ಈ ಥರ ಕೇಳ್ಕೊತಾರ. ಆ ಒಂದು ದೇವಿನ ಜ್ಞಾನಿಸ್ಕೋತ, ಆ ದೇವಿನ ಸ್ಮರಣೆ ಮಾಡ್ಕೋತ ಈ ಥರ ಭವಿಷ್ಯ ಕೇಳ್ತಾರ ಭಕ್ತರುಗಳು. ಇದು ಆಚೆ ಕಡೆ ನೋಡಿದೇವಲ್ಲ, ಅಲ್ಲಿ ಎತ್ತಿ ಕೇಳ್ತಿದ್ರು ಅವ್ರು ಆ ಒಂದು ಇದನ್ನ. ಬಟ್ ಈಗ ಇವ್ರು ನೋಡ್ರಿ, ಈ ಥರ ರೌಂಡ್ ಹಾಕ್ತಾರೆ, ತಿರುಗಿಸ್ತಾರ. ತಿರುಗಿ ಅದು ಒಂದು ಕೈಯಿಂದ ಈಸಿಯಾಗಿ ತಿರುಗಿದ್ರೆ ಅವರಿಗೆ ಶುಭ ಸೂಚನೆ. ನೋಡ್ರಿ, ಈ ಥರ ಭವಿಷ್ಯ ಕೇಳೋ ಒಂದು ವಿಧಾನ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರದೊಳಗೆ ಇನ್ನುವರೆಗೆ ಈ ಥರ ವಿಶೇಷ ಆಚರಣೆ ಐತಿ. ನೋಡ್ರಿ, ಅಜ್ಜಿನೂ ಒಂದು ರೌಂಡ್ ಭವಿಷ್ಯ ಕೇಳತ್ತೀರ ನೋಡ್ರಿ. ನೋಡ್ರಿ, ಅಜ್ಜಿಗೇನು ಸುಲಭವಾಗಿ ತಿರುಗಾಕತ್ತೈತಿ. ಅಜ್ಜಿ ಇನ್ನೊಂದ್ಸಲ ಕೇಳ್ತಾರೆ ನೋಡ್ರಿ.
ತಮ್ಮ ಮನೇದ ಏನಾಗಿರ್ಬಾರ್ದು, ಮಂದಿ ಮನೇದ ಹಾಳಾಗ್ಬೇಕು ಅನ್ನೋದಿಲ್ಲ.
ಈ ಥರ ಪ್ರದಕ್ಷಿಣೆ ಹಾಕ್ತಾರ. ಇದ್ರಾಗ ಈ ಒಂದು ಪ್ರದಕ್ಷಿಣೆದೊಳಗ ವ್ಯತ್ಯಾಸ ಇರ್ತೈತಿ, ಅದನ್ನ ಆ ಭವಿಷ್ಯವಾಗಿ ಅರ್ಥೈಸ್ಕೋಬೇಕು, ತಿಳ್ಕೊಬೇಕು ನಾವು.
ಈ ವರ್ಷ
ನೋಡ್ರಿ ಭವಿಷ್ಯ. ನೋಡ್ರಿ, ಇನ್ನೊಂದು ತಂಡ. ನೋಡ್ರಿ, ಇವರು ಹೆಂಗ, ಇವ್ರಿಗೆ ಹೆಂಗಾಗ್ತೈತಿ ನೋಡ್ರಿ. ಈ ರೀತಿ ಸುಲಭವಾಗಿ ತಿರುಗಾಕತ್ತೈತಿ. ಎರಡು ಸತಿ ತಿರುಗಿಸ್ತಾರ ನೋಡ್ರಿ. ಒಂದು ವಿಶೇಷ ಈ ಥರ ಭವಿಷ್ಯ ಕೇಳುವ ಒಂದು ಪದ್ಧತಿ ನೋಡ್ರಿ. ಇಲ್ಲಿ ವಿಶೇಷ ಒಂದು ಶುಭ ಕಾರ್ಯನ ಕ್ಷೇತ್ರದೊಳಗ ಮಾಡ್ತಾರೆ ನೋಡ್ರಿ ಭಕ್ತರುಗಳು. ಇಲ್ಲಿ ಮದುವೆ ಇನ್ವಿಟೇಷನ್ ಕಾರ್ಡ್, ಮದುವೆ ಆಮಂತ್ರಣ ಪತ್ರಿಕೆಗಳು, ಲಗ್ನ ಪತ್ರಗಳು ಅದಾವು. ಈ ಥರ ಪೂಜಿಸಿಕೊಂಡು ಹೋದ್ರೆ ಒಂದು ಶುಭ ಸಂಕೇತ, ಶುಭ ಸೂಚನೆಗಳು ನೋಡ್ರಿ. ಇಲ್ಲಿ ಇನ್ನೂ ಒಂದು ವಿಶೇಷ ಅಂತಂದ್ರ ನೋಡ್ರಿ, ಇಲ್ಲಿ ಪರಶುರಾಮನ ದೇವಾಲಯ, ಪರಶುರಾಮನ ಒಂದು ಮೂರ್ತಿನೂ ಐತಿ. ಇಲ್ಲಿ ನೋಡ್ರಿ, ವಿಶೇಷವಾಗಿ ಭಕ್ತರಿಗೆ ಅನುಕೂಲಕ್ಕಾಗಿ ನೋಡ್ರಿ, ಇಲ್ಲಿ ಪ್ರಸಾದ ತೀರ್ಥ ಮತ್ತು ಪ್ರಸಾದವನ್ನು ಕೊಡುವಂತ ಒಂದಿದು ನೋಡ್ರಿ. ಇಲ್ಲಿ ಭಗವಾನ್ ಶ್ರೀ ಪರಶುರಾಮ ಅಂದ್ರೆ ಪರಶುರಾಮನ ಒಂದು ಗುಡಿನೂ ಇಲ್ಲೇ ಐತಿ ನೋಡ್ರಿ. ಬರ್ರಿ, ಪರಶುರಾಮನ ಗುಡಿ ನೋಡ್ಕೊಂಬರೋಣ ನೋಡ್ರಿ. ವೀರ ಪರಶುರಾಮ ನೋಡ್ರಿ, ಪರಶುರಾಮನ ಮೂರ್ತಿ ನೋಡ್ರಿ. ಈ ಹುಲಿಗೆಮ್ಮ ದೇವಿ ಆವರಣದೊಳಗ ಹುಲಿಗೆಮ್ಮ ದೇವಿ ಸುತ್ತಮುತ್ತ ಕೆಲವು ಗುಡಿಗಳನ್ನು ನೋಡಿದೆವು ನಾವು. ಮಾತಂಗಿ ದೇವಿ ಗುಡಿ ನೋಡಿದೇವಿ, ಆನಂತರ ಪರಶುರಾಮನ ಗುಡಿ ನೋಡಿದೇವಿ. ಮಾತಂಗಿ ದೇವಿ ಪರಶುರಾಮ ಅಂತಂದ್ರ ಯಲ್ಲಮ್ಮ ದೇವಿ ಗುಡ್ಡದೊಳಗ ಇವ್ರನ್ನ ಹೆಸರುಗಳನ್ನ ಕೇಳಿರ್ತೀರಿ, ಇವ್ರನ್ನ ನೋಡಿರ್ತೀರಿ. ಇಲ್ಲಿ ಸಹ ಅದಾರ. ಇಲ್ಲಿ ಯಾಕೆ ಅದಾರ ಅಂತಂದ್ರ ಇದರ ಉದಾಹರಣೆನ ಯಲ್ಲಮ್ಮ ದೇವಿನ ಇಲ್ಲಿ ಹುಲಿಗೆಮ್ಮ ದೇವಿಯಾಗಿ ನೆಲೆಸಿದಳು ಅನ್ನುವಂಥ ಒಂದು ಪುರಾಣ ಐತಿ, ಒಂದು ಪುಸ್ತಕದೊಳಗೂ ಐತಿ. ಈ ಥರ ಒಂದು ವಿಶೇಷ ಚರಿತ್ರೆನ ಒಬ್ಬರು ಇಲ್ಲಿ ಒಬ್ಬರ ದೇವಿನ ಆರಾಧಿಸುವಂಥ ದೇವರ ಹೊತ್ತ ಒಬ್ಬರು ಜೋಗಮ್ಮವರು. ಜೋಗಮ್ಮವರು ಅಂದ್ರೆ ಅವರಿಗೆ ದೇವರು ಬರ್ತಾರ ಅಂತ ಒಬ್ಬರ ಜೋಗಮ್ಮವ್ರ ಕಡೆಯಿಂದ ಈ ಒಂದು ಚರಿತ್ರೆಯನ್ನು, ಈ ಒಂದು ಪವಾಡನ, ಇನ್ನೂ ಇಲ್ಲಿ ನಡೆಯುವಂಥ ವಿಶೇಷನ ಕೇಳೋಣ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ಭಾಗದೊಳಗೆ ದೇವಿ ಚರಿತ್ರೆ ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.